Hi hello friends, welcome back to my YouTube channel. ನಾನಿವತ್ತು ಇವಾಗ ಹತ್ರ ಬರ್ತಾ ಇದೆ ಫೆಸ್ಟಿವಲು. ಯಾವ ಫೆಸ್ಟಿವಲ್ ಅಂತ ಇದ್ದೀರಾ? ಕ್ರಿಸ್ಮಸ್ ಫೆಸ್ಟಿವಲ್. ಅದಕ್ಕೋಸ್ಕರ ಶಾಪಿಂಗ್ ಮಾಡಿದ್ವಿ ಇವತ್ತು. ಎಷ್ಟು ಅಮೌಂಟಲ್ಲಿ ಎಷ್ಟು ಸ್ಯಾರಿ ತಂದ್ವಿ ಮತ್ತು ಏನೇನೆಲ್ಲ ತೊಗೊಂಡ್ವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ನಾವು ಸ್ಯಾರಿ ತರೋಕ್ಕೆ ಅಥವಾ ಡ್ರೆಸ್ ತರೋಕ್ಕೆ ಎಲ್ಲಿ ಹೋಗಿದ್ವಿ, ಮತ್ತು ನನ್ನ ಮಗಳಿಗೆ ಯಾವ ಥರ ಸ್ಯಾರಿ ಡ್ರೆಸ್ ಇಸ್ಕೊಟ್ಟೆ, ಅವಳು ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಎಲ್ಲಾದರೂ ಶಾಪಲ್ಲಿ ಹೋದರೆ ಅಂತ ನೋಡೋಣ ಬನ್ನಿ. ನಾನು ಯಾವ ಥರ ಸ್ಯಾರಿ ತಗೊಂಡೆ ಮತ್ತು ಅದ್ರ ಪ್ರೈಸ್ ಎಷ್ಟು, ಸ್ಯಾರಿ ವಿತ್ತು ಮತ್ತು ಅದ್ರ ಜೊತೆಗೆ ಏನೆಲ್ಲ ತಗೊಂಡೆ ಅಂತ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಶಾಪಿಂಗ್ ಮಾಡಿದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ. ಮತ್ತು ನನ್ನ ಸ್ಯಾರಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಸ್ಲಿಪ್ಪರ್ ಹಾಕ್ಕೊಂಡು ಟ್ರೈ ಮಾಡ್ತಾಳೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ನನ್ನ ಮಗಳು ಅಂದರೆ ಒಂಥರ ಖುಷಿ ನನಗೆ. ಎಲ್ಲಾದರೂ ಹೋದರೆ ತುಂಬ ಚೆನ್ನಾಗಿ ಆಟ ಆಡ್ಬೇಕಂತಾಳೆ. ಹೇಳೋಕ್ಕೆ ನನಗೆ ಒಂದು ಪದಗಳ ಸಾಲಲ್ಲ ಅವಳ ಬಗ್ಗೆ. ಆದರೆ ಇವತ್ತು ಇದು ಒಂದು ವಿಡಿಯೋ ಇರಲಿ ಅಂತ ನೆನಪಿಗೋಸ್ಕರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಸಪೋರ್ಟ್ ಮಾಡಿ ಯಾವಾಗಲೂ. ಬನ್ನಿ, ನಾನು ಏನೇನು ತಗೊಂಡೆ ಅಂತ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಹಾಗೆ ನಮ್ಮ ಸ್ಯಾರಿ ಡ್ರೆಸ್ಸು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಎಷ್ಟು ಅಮೌಂಟಲ್ಲಿ ತೊಗೊಂಡಿದ್ವಿ ಅಂತ. ಈ ಕ್ರಿಸ್ಮಸ್ ಬಂದರೆ ತುಂಬ ಅಮೌಂಟ್ ಬೇಕು ನಮಗೆ, ಯಾಕೆಂದರೆ ವರ್ಷಕ್ಕೆ ಒಂದು ಹಬ್ಬ ಮಾತ್ರ ಬರೋದು. ಅದಕ್ಕೆ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಏನಂದರೆ ನಾವು ಕ್ರಿಸ್ಮಸ್ ಹೇಗೆ ಸೆಲೆಬ್ರೇಷನ್ ಮಾಡ್ತೀವಿ, ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಾನು ಹಾಕುವಂಥ ಎಲ್ಲ ವಿಡಿಯೋಸು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ, ಇವಾಗ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಮತ್ತೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಆದರೂ ಫಸ್ಟ್ ನೀವೇ ನೋಡ್ಬೋದು. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂದರೆ ಬೆಂಗಳೂರಲ್ಲಿ ಹೆಬ್ಬಗುಡಿ ಅಂತ ಇದೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ಸ್ಯಾರಿಗಳು ತರೋಣ ಅಂತ ಹೋಗಿದ್ವಿ, ಸ್ಯಾರಿ ಡ್ರೆಸ್ ಎಲ್ಲ ತರೋಣ ಅಂತ ಹೋದ್ವಿ. ಅಲ್ಲಿ ಶಾಪಿಗೆ ಮೆಟ್ರೋ ಮಾಲ್ ಅಂತ ಶಾಪ್ ಇದೆ, ಅಲ್ಲಿ ಬಂದಿದ್ವಿ. ಯಾಕೆ ಅಂತಂದರೆ ಅಲ್ಲಿ ತುಂಬ ಚೆನ್ನಾಗಿ ಸ್ಯಾರಿ ಇರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಏನಾದರೂ ಹೊರಗಡೆ ಕರ್ಕೊಂಡು ಹೋದರೆ ತುಂಬ ಜಾಲಿ ಜಾಲಿ ಮಾಡ್ತಾಳೆ, ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಇಲ್ಲಿ ಪ್ರತಿಯೊಂದು ಸಿಗುತ್ತೆ, ಸ್ಯಾರಿ ಪೆಟ್ಕೊಟ್ಟು, ಬ್ಲೌಸ್, ರೆಡಿ ಬ್ಲೌಸು, ಮತ್ತು ಮಕ್ಕಳ ಡ್ರೆಸ್ ಆಗಲಿ, ದೊಡ್ಡೋದು ಚಿಕ್ಕವ್ರದ್ದು ಎಲ್ಲ ಡ್ರೆಸ್ ಸಿಗುತ್ತೆ. ಫಿಕ್ಸ್ ರೇಟು, ತುಂಬ ರೀಸನಬಲ್ ಪ್ರೈಸು, ಮತ್ತು ತುಂಬ ಲೆಹಂಗಾಸ್ ಕಲೆಕ್ಷನ್ ಕೂಡ ಇರುತ್ತೆ. ಟಾಪ್ಸ್ ಆಗಲಿ, ಸೆಟ್ ಆಗಲಿ, ಡ್ರೆಸ್ ನೋಡಿ ರೆಡಿಮೇಡ್ಸ್ ಬ್ಲೌಸ್ ಚೆನ್ನಾಗಿದೆ. ನನಗೆ ಸ್ಯಾರಿಯಲ್ಲಿ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಇಲ್ಲಿ ಕಾಂಜೀವರಂ ಸ್ಯಾರಿ ಇತ್ತು, ನಾನು ಅದು ತೊಗೊಂಡೆ. ನೋಡಿ, ಇದು ಕಾಂಜೀವರಂ ಸ್ಯಾರಿನೇ ಇತ್ತು. ಇದರಲ್ಲಿ ನಾನು ಗ್ರೀನ್ ಕಲರ್ ತೊಗೊಂಡೆ. ಎಷ್ಟು ಚೆನ್ನಾಗಿದೆ ಸ್ಯಾರಿಗಳು ಅಂದರೆ ನಮಗೆ ಯಾವ್ದು ಬೇಕಾದರೂ ತೊಗೋಬೋದು. ಡೈಲಿ ವೇರ್ ಆಗಲಿ, ಪಾರ್ಟಿ ವೇರ್ ಆಗಲಿ, ಮತ್ತು ನಾವು ಯಾವ್ದಾದ್ರು ಫೆಸ್ಟಿವಲ್ಗೋಸ್ಕರ ಹಾಕೋಬೇಕಂದ್ರೂ ಕೂಡ ಆ ಥರ ಕೂಡ ಸ್ಯಾರಿ ಇದೆ. ಯಾರಾದರೂ ಹತ್ತಿರ ಇದ್ದರೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದೆ ಇಲ್ಲಿ. ತುಂಬ ಅಂದರೆ ತುಂಬ ನೋಡಿ ಎಷ್ಟು ಚೆನ್ನಾಗಿ ಬ್ಲೌಸ್ಗಳಿದ್ದಾವೆ. ವ್ಯಾಲ್ವೆಟ್ ಬ್ಲೌಸ್ ಆಗಲಿ, ಮತ್ತು ಮಷಿನ್ ವರ್ಕ್ ಬ್ಲೌಸ್ ಇರುತ್ತಲ್ಲ ಆ ಥರ ರೆಡಿಮೇಡ್ ಬ್ಲೌಸ್ ಆಗಲಿ ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಏಕೆಂದರೆ ಪಾರ್ಟಿ ವೇರ್ ಸ್ಯಾರಿ, ಪಟ್ಟು ಸ್ಯಾರಿ, ಅಲ್ಲಿಂದ ಸ್ಯಾರಿ ತೊಗೊಂಡು ಬಂದಮೇಲೆ ಇಲ್ಲಿ ಬೇರೆ ಅಂಗಡಿಯಲ್ಲಿ ಶಾಪಿಂಗ್, ಸ್ಲಿಪ್ಪರ್ ತೊಗೊಂಡ್ವಿ, ನನ್ನ ಮಗಳು ಕೂಡ ತೊಗೊಂಡ್ವಿ, ಗ್ಲಾಸ್ ತೊಗೊಂಡ್ಳು ನಮ್ಮ ಮಗಳು. ಯಾಕೆ ಅಂತಂದರೆ ಪ್ರತಿಯೊಂದು ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಮನೇಲಿ ಬಂದು ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಇದು ನೋಡಿ ಜೀನ್ಸ್ ಟಾಪ್ ಮತ್ತು ಒಂದು ಸ್ಕರ್ಟ್ ಥರ ಬಂದಿದೆ ಇವಳಿಗೆ. ಮತ್ತು ಹುಡುಗರ ಬಟ್ಟೆ ತೊಗೊಂಡು ಜಾಸ್ತಿ ಹುಡುಗರ ಬಟ್ಟೆ, ಒಂದು ಹುಡುಗರ ಬಟ್ಟೆ ಮತ್ತು ಒಂದು ಜಿಮ್ಮಿ ಡ್ರೆಸ್ಸು, ಒಂದು ಹಬ್ಬಕ್ಕೆ 3 ಜೊತೆ ಬಟ್ಟೆ ಇವಳಿಗೆ, ಒಂದು ನ್ಯೂ ಇಯರ್ಗೆ, ಒಂದು ಸಂಡೇ, ಆದರೆ ಮಧ್ಯದಲ್ಲಿ ಸಂಡೇ ಬಂದರೆ ಸಂಡೇಗೆ ಹಾಕೋದು, ಇಲ್ಲಾಂದರೆ ನಾರ್ಮಲ್ ದಿವಸ ಹಾಕೋದು. ಮತ್ತು ಅಲ್ಲಿಂದ ನೋಡಿ ನಾನು ಈ ಕಲರ್ ಸ್ಯಾರಿ ತೊಗೊಂಡೆ. ಇದು ಯಾರಿಗೆ ಅಂತಂದರೆ ಇದು ನಮ್ಮ ಮನೆಯವ್ರ ಅಕ್ಕನಿಗೆ. ಮತ್ತು ಈ ಸ್ಯಾರಿ ಬಂದ್ಬಿಟ್ಟು ಸೆಮಿ ಮೈಸೂರು ಕ್ರೇಪ್ ಸ್ಯಾರಿ, ಟ್ರೆಂಡಿಂಗ್ ಅಲ್ವಾ ಇವಾಗ, ಸೆಮಿ ಮೈಸೂರು ಕ್ರೇಪ್ ಸ್ಯಾರಿ ಟ್ರೆಂಡಿಂಗ್ ಅಲ್ವಾ, ಅದಕ್ಕೋಸ್ಕರ ತುಂಬಾ ಸಾಫ್ಟಾಗಿತ್ತು ಸ್ಯಾರಿ, ತುಂಬ ಇಷ್ಟಪಟ್ಟು ತಗೊಂಡೆ ನಾನು. ಮತ್ತು ಬ್ಲೌಸ್ ಕೂಡ ನಾನು ಮಷಿನ್ ವರ್ಕ್ ಹಾಕ್ಸಿದ್ದೀನಿ ಬ್ಲೌಸಿಗೆ, ತುಂಬ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಈ ಸ್ಯಾರಿ. ಮತ್ತು ಈ ಸ್ಯಾರಿನ ನಮ್ಮ ಅಮ್ಮನಿಗೆ ತೊಗೊಂಡಿವಿ. ಆಲ್ರೆಡಿ ನಾನು 2 ಸ್ಯಾರಿನ ಕಳಿಸ್ಕೊಟ್ಟಿದ್ದೀನಿ ಊರಿಗೆ, ನಮ್ಮ ಅತ್ತೆಗೆ, ಇನ್ನೊಬ್ಬ ಅತ್ತೆಗೆ. ಇದು ಮನೇಲೇ ಹಾಕ್ಕೊಳಕ್ಕಂತ ತೊಗೊಂಡಿವಿ. ನಮ್ಮ ಅಮ್ಮನಿಗೆ ಇನ್ನೂ ಕಳಿಸಿಲ್ಲ, ಕಳಿಸ್ಬೇಕು. ಯಾಕೆಂದರೆ ಯಾವಾಗಾದ್ರು ಇರಲಿ ಅಂತ ತೊಗೊಳೋದಷ್ಟೇ, ಮನೇಲಿ ಇರುತ್ತೆ ಸ್ಯಾರಿ. ಮತ್ತು ಅಲ್ಲಿಂದ ಎಲ್ಲ ಎಷ್ಟು ಸ್ಯಾರಿ ತಂದ್ವಿ ನೋಡಿ. ಮತ್ತು ಇನ್ನೊಂದು ಡೈಲಿ ವೇರಿಗೆ ಅಂತ ಒಂದು 2 ಸ್ಯಾರಿ ತೊಗೊಂಡೆ, ಅದು ನಮ್ಮ ಅತ್ತೆಗೆ ಕೊಡಬೇಕಂತ ತೊಗೊಂಡೆ, ಇಲ್ಲ ಅಂತಿದ್ರು ಅವರು. ಅದಕ್ಕೋಸ್ಕರ ನಮ್ಮ ಮನೆಯವ್ರು ತೊಗೊ ಅಂತಂದರು, ತೊಗೊಂಡು ಬಂದ್ವಿ. ಆದಮೇಲೆ ಇವಾಗ ನೋಡಿ ನಮ್ಮ ಮನೆಯವ್ರದ್ದು ಬ್ರ್ಯಾಂಡ್ ಇದು. ಯಾಕೆ ಅಂತ ಹೇಳ್ತಾ ಇದ್ದೆ ಅಂದರೆ ಇದು ರೈಮಂಡ್ ಬಟ್ಟೆ. ರೈಮಂಡ್ ಗೊತ್ತಲ್ವ ಎಷ್ಟು ಕಾಸ್ಟ್ಲಿ ಅಂತ, ಆ ಥರದ ಬಟ್ಟೆ ತೊಗೊಂಡು ಬಂದಿದ್ದಾರೆ. ಇದು ಮತ್ತು ನಮ್ಮದೆಲ್ಲ ಸೇರಿಬಿಟ್ಟು 10,000 ಆಯಿತು ನೋಡಿ.
ಒಂದು
ಅಲ್ಲಿಂದ ಮತ್ತು ವ್ಯಾನಿಟಿ ಬ್ಯಾಗ್ ಕೂಡ ಚಾಯ್ಸ್ ಮಾಡಿದರು ನಮ್ಮ ಮನೆಯವರೇ, ಅದು ಇಷ್ಟಪಟ್ಟು ತೊಗೊಂಬಂದಿದ್ದಾರೆ. ನನಗೆ ತುಂಬ ಖುಷಿ ಆಯಿತು.
ಕ್ರಿಸ್ಮಸ್ ಹಬ್ಬ ಬಂದರೆ ಆ ಮನೆಯವ್ರಿಗೆಲ್ಲರಿಗೂ ನಮ್ಮ ಮನೆಯವರೇ ಬಟ್ಟೆ ಇಸ್ಕೊಡೋದು. ನೋಡಿ ಎಷ್ಟು ಸ್ಯಾರಿ ಮತ್ತು ಡ್ರೆಸ್ಸು ನಮ್ಮ ಮಗಳಿಗೆ ನಮಗೆ ಅಂತ ತೊಗೊಂಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ನನಗೆ ಸ್ವಲ್ಪ ತಗೊಳ್ಳೋದಿದೆ,
ಇನ್ನು ಮ್ಯಾಚಿಂಗ್ ಬ್ಯಾಂಗಲ್ಸ್ ತೊಗೋಬೇಕಷ್ಟೇ, ಇನ್ನೇನೂ ಇಲ್ಲ. ನೋಡಿ ನಾನು ತುಂಬ ಕಡಿಮೆ ಪ್ರೈಸಲ್ಲಿ ಸ್ಯಾರಿ ಎಲ್ಲ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಫಸ್ಟ್ ಟೈಮ್ ಮಷಿನ್ ವರ್ಕ್ ಹಾಕ್ಸಿದ್ದೀನಿ ಬ್ಲೌಸ್ಗೆ, ತುಂಬ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಈ ಯಾಕೆ ಅಂದರೆ ಫಸ್ಟ್ ಟೈಮ್ ಈ ಥರ ಹಾಕ್ಸಿದ್ದೀನಲ್ವ, ಅದಕ್ಕೋಸ್ಕರ ತುಂಬ ಇಷ್ಟ ಆಯಿತು ನೋಡಿ.
ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ ಮತ್ತು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ನೋಡಿ. ಈ ಡಿಸೈನ್ ಕೂಡ ತುಂಬ ಇಷ್ಟ ಆಯಿತು ನನಗೆ. ತುಂಬಾ ಲುಕ್ ಕೊಡ್ತಾ ಇದೆ ಸ್ಯಾರಿ ಮತ್ತು ಬ್ಲೌಸು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಮ್ಮದು ಶಾಪಿಂಗ್ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋ ಕೊನೆವರೆಗೂ ನೋಡಿ. Thank you for watching. ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ಲರಿಗೂ.